ಲೋಕಸಭೆ ಚುನಾವಣೆಯ ಅಂಗವಾಗಿ ದಾವಣಗೆರೆ ಲೋಕಸಭಾ ವ್ಯಾಪ್ತಿಯ ಚುನಾವಣಾ ವೀಕ್ಷಕರಾಗಿ ತಮಿಳುನಾಡಿನ ಐ.ಎ.ಎಸ್. ಅಧಿಕಾರಿ ಎಂ.ಲಕ್ಷಿö್ಮ ಅವರು ನಿಯೋಜನೆಗೊಂಡಿದ್ದು, ಬುಧವಾರ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮೊದಲು ಸಂತೆಬೆನ್ನೂರು ಭಾಗದಲ್ಲಿ ಭೇಟಿ ನೀಡಿ ಮತದಾನ ಕೇಂದ್ರಗಳಿಗೆ ಭೇಟಿ ನೀಡಿ ಮತದಾನ ಮಾಡುವ, ತೆಗೆದುಕೊಳ್ಳುವ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ತಿಳಿಸಿದರು. ನಂತರ ಚನ್ನಗಿರಿ ಪಟ್ಟಣದ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇರಿಸಲಾಗಿರುವ ಮತಯಂತ್ರಗಳ ಭದ್ರತಾ ಕೊಠಡಿಗಳಿಗೆ ತೆರಳಿ ಮತಯಂತ್ರ ಪರಿಶೀಲನೆಯನ್ನು ಮಾಡಿದರು. ಕೊಠಡಿಗಳು ಮತ್ತು ಸಿ.ಸಿ.ಟಿ.ವಿ. ಕ್ಯಾಮೆರಾಗಳ ಕಣ್ಗಾವಲು ಸಹ ಪರೀಕ್ಷೆಯನ್ನು ನಡೆಸಿದರು. ಕೆ.ಐ.ಎ.ಡಿ.ಬಿ. ಭೂ ಸ್ವಾಧೀನಾಧಿಕಾರಿ ನಜ್ಮಾ, ಎ.ಆರ್.ಓ.ಎಸ್ ರವಿ, ತಹಶೀಲ್ದಾರ್ ಹಿರೇಸ್ವಾಮಿ ಇತರರು ಹಾಜರಿದ್ದರು.
They were only telling 18, but here,
In 23 separate rooms, we will make mustering and demustering.
You have 23 rooms?
Yes.
So commissioning will be there. So
No, commissioning will be done in the first. For training purpose, we will take those rooms.
Oh, training you will take this new building.
Yes.
New building. So here on up only you will only go for commissioning. Rooms are good, we can.
Yes.
One, we'll see one.